ಹಾಯ್.
ಹಾಂ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮದು ಸೆವೆಂತ್ ಡೇ ಇದೆ, ಸಂಡೇ ಆ್ಯಕ್ಚುಲಿ. ಇವತ್ತು ಸಂಡೇ ಏನಿರುತ್ತೆ ಅಂದರೆ ಸ್ವಲ್ಪ ಹಾಫ್ ಡೇ ಅಷ್ಟೇ ಟ್ರೀಟ್ಮೆಂಟ್ ಇರುತ್ತೆ. ಹಾಫ್ ಡೇಲಿ ಹಾಫ್ ಡೇ ಆದಮೇಲೆ ಇದಕ್ಕೆ ಕರ್ಕೊಂಡು ಹೋಗ್ತಾರೆ, ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಸೊ ನಮಗೆ ಇವತ್ತು ಬನವಾಸಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗೋದು ಅಂತ. ಟ್ರೀಟ್ಮೆಂಟ್ ಏನಿದೆ ಅಂದರೆ ಆಯಿಲ್ ಅಪ್ಲಿಕೇಶನ್ನು, ಆಮೇಲೆ ಪತ್ರಪಿಂಡ ಸ್ವೇದ ಅಂತ, ಅದೇ ಗಂಟು ಇರುತ್ತಲ್ಲ, ಆ ಗಂಟಲ್ಲಿ ಏನು ಆಯುರ್ವೇದಿಕ್ ಹರ್ಬ್ಸ್ ಇರುತ್ತಲ್ಲ, ಅದರಲ್ಲಿ ಆಯಿಲ್ ಮಸಾಜ್ ಮಾಡಿ ಶಾಖ ಕೊಡುವಂಥದ್ದು. ಅದಾದಮೇಲೆ ಮಾಮೂಲಿ ಸ್ಟೀಮ್ ರೂಮ್ ಸ್ಟೀಮ್ ರೂಮ್ ಇರುತ್ತೆ.
ಫಿಸಿಯೋಥೆರಪಿ ಇದೆಯಾ?
ಹಾಂ, ಫಿಸಿಯೋಥೆರಪಿ ಇದೆ. ಆಮೇಲೆ ನನಗೆ ಓಝೋನ್ ಥೆರಪಿ ಸ್ಟಾರ್ಟ್ ಮಾಡಿದ್ರಲ್ಲ ನಿನ್ನೆ, ಅದು ಕಂಟಿನ್ಯೂ ಇದೆ ಇವತ್ತು.
ಅಕ್ಯುಪಂಚರ್ ಇದೆಯಾ? ಎಸ್ ಎಸ್ ಓಕೆ.
ಅದಷ್ಟೇ ಟ್ರೀಟ್ಮೆಂಟ್ ಇರೋದು ಇವತ್ತು.
ಅಂದರೆ ಮಧ್ಯಾಹ್ನದೊಳಗೆ ಮುಗಿಸ್ಬೇಕಲ್ಲ, ಒಂದು ಗಂಟೆ ಒಳಗಡೆ ಮುಗಿಸ್ಬೇಕು.
ಹಾಂ,
ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಲಂಚ್ ಇರ್ತದೆ. ಅದನ್ನು ಕಂಪ್ಲೀಟ್ ಮಾಡಿ ಲಂಚ್ ಮುಗಿಸ್ಕೊಂಡು ಇಮ್ಮಿಡಿಯೇಟಾಗಿ ಹೊರಗಡೆ ಹೋಗಿ ಸ್ವಲ್ಪ ಸುತ್ತಾಡಿಕೊಂಡು ದೇವಸ್ಥಾನ ಎಲ್ಲ ನೋಡಿಕೊಂಡು ಸೊ ಮೈಂಡ್ ಮತ್ತೆ ರಿಫ್ರೆಶ್ ಮಾಡಿಕೊಂಡು ಆಮೇಲೆ ಬರೋದು.
ಲಂಚ್ ಮುಗಿಸ್ಕೊಂಡು ಹೊರಗಡೆ ಹೋಗೋದು. ಮತ್ತೆ ಮಂಡೆಯಿಂದ ಫುಲ್ ಡೇ ಟ್ರೀಟ್ಮೆಂಟು.
ಹಾಂ, ಫುಲ್ ಡೇ ಟ್ರೀಟ್ಮೆಂಟ್ ಇರ್ತದೆ.
ಹ್ಞೂ,
ಸೊ ಇವಾಗ ಏನು ಕುಡ್ದೆ? ಇವಾಗ ಏನು ಕೊಟ್ರಿ ಈಗ?
ನನಗೆ ಬಾರ್ಲಿ ವಾಟರ್ ಕೊಟ್ಟಿದ್ರು, ಅದನ್ನು ಕುಡಿದೆ.
ಓಕೆ,
ಮತ್ತು ಬೂದುಗುಂಬಳಕಾಯಿ ಜ್ಯೂಸ್ ಇತ್ತು, ಅದು ಕಾಮನ್, ಎಲ್ಲರಿಗೂ ಕಾಮನ್ ಇರುತ್ತೆ.
ಅದು ಎಲ್ಲರಿಗೂ ಕಾಮನ್ನಾಗಿ ಕೊಡ್ತಾರೆ ಬೂದುಗುಂಬಳಕಾಯಿ. ಅದೇ ಅಂದರೆ
ಮತ್ತು ಹೆಲ್ತ್ ಕಂಡೀಷನ್ ಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ ಅದ್ರ ಜೊತೆಗೆ ಮತ್ತೆ.
ಹೌದು ಹೌದು ಹೌದು, ಒಳ್ಳೇದಲ್ವಾ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದು?
ಹ್ಞೂ,
ಪ್ರತಿದಿನ ಕುಡಿದ್ರೆ ಯಾವುದೇ ತೊಂದರೆನೂ ಬರೋದಿಲ್ಲ ಅಂತ ಅವರು.
ನನಗೆ ನಾನು ಓಝೋನ್ ಟ್ರೀಟ್ಮೆಂಟ್ ತೊಗೊಂಡ್ನಲ್ಲ ವರ್ಟಿಗೋಗೆ, ಸೊ ಮಾರ್ನಿಂಗೇ ನಂಗೆ ಸ್ವಲ್ಪ ಆಫ್ ಹೆಡ್ಏಕ್ ಬರ್ತಾಯಿತ್ತು. ಅಂದರೆ ತುಂಬ ಚಳಿ ಇದೆ ಅಲ್ಲ, ಅದರಿಂದ ಏನಾದ್ರು ಹಾಗಾಗಿರ್ಬೋದು. ಅದಕ್ಕೆ ನಾನು ವಾಕಿಂಗ್ ಕೂಡ ಹೋಗಲಿಲ್ಲ. ಸೊ ನೀಟಾಗಿ ನಿದ್ದೆ ಮುಗಿಸಿ ಸೀದಾ ಬಂದು ಜ್ಯೂಸ್ ಕುಡಿದೆ ಅಷ್ಟೇ.
<laughs>
ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ನಾನು ಅಲ್ಲಿ ಬನವಾಸಿಗೆಲ್ಲ ಹೋಗ್ತೀವಲ್ಲ, ಅಲ್ಲೊಂದು ಸ್ವಲ್ಪ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ.
ಓಕೆ, ಗುಬ್ಬಿ ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
ಹಾಂ, ಇದು ನಿಸರ್ಗ ಮನೆ ಮನೆಗಳು, ಆದ್ರೂ ಹಿಂದೆನೇ ಕಾಡಿದೆ ನೋಡಿ ಅಲ್ಲಿ.
ಹ್ಞೂ,
ಇದೆಲ್ಲ ಸ್ವಲ್ಪ ಲಕ್ಸುರಿ ರೂಮ್ಗಳಲ್ಲ ರೀ,
ವಿ I Ps room ಅಂದರೆ ಸಪ್ರೇಟಾಗಿ ವಿ ಐ ಪಿ ರೂಮ್ಗಳಿವೆಲ್ಲ.
ವಿ I P ರೂಮ್ಗಳಿದೆಲ್ಲ. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ದು ವಿಡಿಯೋ ಮಾಡಿದ್ರಲ್ಲ, ಅದು ಇಲ್ವೇ ಇಲ್ಲ ನನ್ನ ಫೋನಲ್ಲಿ.
ಹೌದಾ?
ಹ್ಞೂ,
ವಾ.
ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದ್ದಾರೆ ನೋಡಿ
ಹ್ಞೂ,
ಈ ಸ್ವಿಮ್ಮಿಂಗ್ ಪೂಲ್.
ಈಜುಕೊಳ ಒಳಗಡೆ ಇದೆ ಈಜುಕೊಳ.
ಹ್ಞೂ,
ಆಕಾಶ.
ಹೋಗ್ಬೋದು ಒಳಗೆ ಬನ್ನಿ.
Swimming swimming pool two feet, three point five feet, four feet.
almost ಯಾರೂ ಬರಲ್ಲ ಇಲ್ಲಿ. ಆ ಕಡೆಯಿಂದ ತೋಡ್ ಕಾಣುತ್ತೆ ಅನ್ಸುತ್ತೆ. ಹ್ಞೂ, ನೋಡೋಣ ಬನ್ನಿ.
ರೋಡು
ಬಂದಿದ್ದ ದಿನಾನೇ ನಾವು ವಿಡಿಯೋ ಅಲ್ಲಿಂದ ಹಿಡೀರಿ ಹಿಂಗೆ.
ಎಷ್ಟು ತಿಳಿ ನೀರಲ್ವಾ,
ಹ್ಮ್ ಕ್ಲೀನಾಗಿದೆ.
Pure water.
ಮನುಷ್ಯ ಹೆಜ್ಜೆ ಇಟ್ಟರೆ ಗಲೀಜಾಗ್ಬಿಡುತ್ತೆ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ವಾ ರೀ
ಅಲ್ಲಿ ಹೀಗೆ ಹೋಗೋದು ಹಿಂಗ ಹಿಂಗ.
ಹೀಗಲ್ಲ, ಆ ಕಡೆಯಿಂದ ಅನ್ಸುತ್ತೆ. ಆ ಕಡೆನೇ ನಂದಿ ವಿಗ್ರಹದ ದುರಸ್ತಿ ಕಾರ್ಯ ನಡೆಯುತ್ತಿದೆ. ಹೌದಾ?
ಬೆಂಚ್ ನಾಲ್ಕು ದಿಕ್ಕಲ್ಲಿ ಕೂತ್ಕೊಂಡು ನೃತ್ಯ ವೀಕ್ಷಣೆ ಮಾಡ್ತಿದ್ರು. ಇಲ್ಲಿ ಕುತ್ಕೊಂಡವ್ರು ಈ ಕಂಬ ಮರೆಯಾದಾಗಿ ಪ್ರತಿಫಲ ಕೇಳಿ ನೋಡ್ತಿದ್ರು ಅಂತ, ಅಷ್ಟು ಕ್ಲಿಯರ್ ಆಗಿ ಕಾಣ್ತಿತ್ತು ಅಂತ. ಈಗೆಲ್ಲ ಬಂದು ಮುಟ್ಟಿ ಮುಟ್ಟಿ ಡಿಮ್ ಆಗ್ತಾ ಬಂದಿದೆ. ಮೊದಲು ಸೈನ್ಸ್ ಎಷ್ಟು ಮುಂದುವರೆದಿತ್ತು ನೋಡಿ, ಹನ್ನೊಂದನೇ ಶತಮಾನದಲ್ಲಿ ಸ್ಟೋನ್ ಮಿರರ್ ಕಂಡು ಹಿಡಿದಿದ್ರು ಅಂತ, ಕಲ್ಲಿನಲ್ಲೇ ಕನ್ನಡಿ ಮಾಡಿದ್ರು ಅಂತ. ಎಲ್ಲ ಮುಂಚೆನೇ ಗೊತ್ತಿತ್ತು ಅಂತ ಅವಾಗ. ಬಂದ್ರೆ ಅಲ್ಲ ಇನ್ನು ಉಳಿದ ಇದಾರ?
ಎಲ್ಲ ಬಂದರು.
ಹಾ, ಅಲ್ಲಿ ಮೊದಲಿನ ಕಂಬ ಕಾಣುತ್ತಲ್ವಾ, ಅದು ಧ್ವಜಸ್ತಂಭ. ಅದು ಸಾವಿರದ ಆರ್ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಮಾಡಿರೋದು. ಅಲ್ಲಿ ಪ್ರತಿ ವರ್ಷ ಜಾತ್ರೆ ಧ್ವಜಪಟ ಏರಿಸಿ ವಿಶೇಷ ಪೂಜೆ ಮಾಡ್ತಾರೆ. ಅಲ್ಲಿ ಇಲ್ಲಿ ಯುಗಾದಿಯಾಗಿ ಆರು ಏಳನೇ ದಿವಸಕ್ಕೆ ಇಲ್ಲಿ ಜಾತ್ರಾ ಕಾರ್ಯಕ್ರಮ ಶುರು ಆಗುತ್ತೆ. ಇಲ್ಲಿ ಮೊದಲನೇ ದಿವಸ ಧ್ವಜಪಟ ಏರಿಸಿ ಪೂಜೆ ಮಾಡಿಕೊಂಡು ಜಾತ್ರಾ ಕಾರ್ಯಕ್ರಮ ಶುರು ಮಾಡ್ತೇವೆ. ಇಲ್ಲಿ ಎರಡನೇ ದೀಪಸ್ತಂಭ ಇದು. ಇಲ್ಲಿ ಲಕ್ಷ ದೀಪೋತ್ಸವದಲ್ಲಿ ಮತ್ತು ಕಾರ್ತಿಕ ಹುಣ್ಣಿಮೆ ದಿವಸ ಎರಡು ದಿವಸ ಅದ್ರ ಮೇಲೆ ಜ್ಯೋತಿ ಹಚ್ಚಿರ್ತೇವೆ. ಕೆಳಗೆ ಪೂಜೆ ಮಾಡ್ಕೊಂಡು ಮೇಲೆ ಜ್ಯೋತಿ ಹಚ್ಚಿರ್ತೇವೆ. ಇದು ನಿನ್ನೆ ಲಕ್ಷ ದೀಪೋತ್ಸವ. ವರ್ಲ್ಡಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ನಿಮ್ಗೆ. ನೀವು ಹಂಪೆಯಲ್ಲಿ ಕಲ್ಲಿನ ರಥ ನೋಡಿದ್ರಲ್ವಾ, ಕಲ್ಲಿನ ಮಂಚ, ಸ್ಟೋನ್ ಕಾಟ್. ಇನ್ನ ಗ್ರಾನೈಟ್ ಸ್ಟೋನ್ ಇಂದ ಮಾಡಿರೋದು. ಬಡಪರ್ ಕಲ್ಲಾದ್ರೆ ಹಾಕ್ಬೇಕು ಹಾಕಿ ಕೆತ್ತಬೋದಲ್ಲ, ಗ್ರಾನೈಟ್ ಸ್ಟೋನ್ ಎಷ್ಟು ಹಾರ್ಡ್ ಇರುತ್ತೆ ಆದ್ರೆ ಹಾಕಿ ಕೆತ್ತಿದಾರೆ ನೋಡಿ, ಶಿಲ್ಪಕಲೆ ನೋಡಿ ಹೇಗಿದೆ ಅಂತ. ಹೀಗೆ ವರ್ಲ್ಡಲ್ಲಿ ಇನ್ನು ಯಾರಿಗೂ ಕೆತ್ತಲಿಕ್ಕೂ ಆಗೋದಿಲ್ಲ ಅಂತ. ಇನ್ನು ಶಾಸನ ಬರ್ಕೊಳ್ಳೋದು ಕಾಣುತ್ತೆ ನೋಡಿ, ಹತ್ತು ನೋಡಿ ಕಾಣುತ್ತೆ. ಹಳಗಂದ ಮೇಲೆ ಶಾಸನ ಬರ್ಕೊಳ್ಳೋದು. ಗ್ಲಾಸಿಂದ ತೆಗಿಬೇಕು, ಈ ಗ್ಲಾಸ್ ಮುಂದೆಯಿಂದ ಈಗ ತೆಗೆದ್ರೆ.
ಬನ್ನಿ ಎಲ್ಲ ಬನ್ನಿ. ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅಮೃತಾಪುರ ಅಮೃತೇಶ್ವರ ಅಮೃತಾಪುರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋದು. ಅದು ರೈಟ್ ಹ್ಯಾಂಡ್ ಲೆಫ್ಟ್ ಶಾಸನ ಬರ್ಕೊಂಡಿದೆ ಅವನೇ. ಚೂಟುವಂಶದ ಶಿವಸ್ಕಂದ ನಾಗೇಶ್ವರ ಮಕ್ಕಳಾಗದೇ ಇದ್ದ ಪುತ್ರ ಸಂತಾನಕ್ಕೋಸ್ಕರ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಅಂತ ಬರ್ಕೊಂಡಿದೆ. ಅದಲ್ಲದೆ ಕೆರೆ ಹಳ್ಳ ಉದ್ಯಾನ ಎಲ್ಲ ಮಾಡಿದ್ರೆ ಅಂತ ಅದ್ರ ಮೇಲೆ ಬರ್ಕೊಂಡಿದೆ. ಅದು ಯಾವುದೂ ಇಲ್ಲ ಈಗ. ಇದೊಂದು ಆನಂತರ ಇಲ್ಲಿ ದೊಡ್ಡ ಕೆರೆ ಇದೆ ಗುಡ್ನಾಪುರದ ಹತ್ರ, ಅದು ಇದು ಒಟ್ಟಿಗೆ ಆಗಿದ್ದು.
ಗೊತ್ತಾಗುತ್ತೆ.
ಎಲ್ಲ ಬಂದ್ರೆ ಬಂದ್ರೆ ಎಲ್ಲರೂ ಒಟ್ಟಿಗೆ ಬಂದ್ರೆ ಮಂಗಳಾರತಿ ಮಾಡಿ ಸರಿ ಆಗುತ್ತೆ.
ಮಧ್ಯಾಹ್ನ ನಿಲ್ಬೇಡಿ.
ಮಧ್ಯ ಸ್ವಲ್ಪ ಜಾಗ ಬಿಟ್ರೆ.
ಒಬ್ಬ ಅಲ್ಲೇ ಒಬ್ಬ ಅಲ್ಲೇ ಐತೆ ಅಷ್ಟೇ. ಅವೆಲ್ಲ ಅಲ್ಲಿ ಒಳಗೆ ಹೋಗ್ಬಿಟ್ರೆ ಎಷ್ಟು ಕಟ್ಟಿಟ್ಟ.
ಇಳಿಯಲ್ಲ, ನೀ ಬರಲ್ಲ, ಬರ್ತೀನಿ ಬರ್ತೀಯಾ? ಕೊಡ್ ಇಟ್ಕೊಂತೀನಿ. ಗುಡ್ನಾಪುರ.
मी गाडीवर फिरताना कामानी, मी स्टेजवरती भिजलो की घामानी. तांबडी चामडी ही चमकते उन्हात. तांबडी चामडी ही चमकते उन्हात.